ಯಾವುದೇ ವ್ಯವಹಾರವನ್ನು ನಡೆಸಲು ನಿಮ್ಮ ತೆರಿಗೆಗಳನ್ನು ತಿಳಿದುಕೊಳ್ಳಬೇಕು ಮತ್ತು ಸಲ್ಲಿಸಬೇಕು. ಇದು ಯಶಸ್ವಿ ಆನ್ಲೈನ್ ವ್ಯವಹಾರಕ್ಕೂ ನಿಜವಾಗಿದೆ. ಈ ವಿಡಿಯೋದಲ್ಲಿ ನಾವು ತೆರಿಗೆ ಅನುಸರಣೆಯನ್ನು ಅಥವಾ ನೆಟ್ವರ್ಕ್ ಭಾಗಿಗಳಾಗಿ GST ಅನುಸರಣೆಯ ಜಗತ್ತನ್ನು ನೋಡೋಣ. ಮೊದಲು GST ಎಂದರೇನು? GST ಅಥವಾ ಸರಕು ಮತ್ತು ಸೇವಾ ತೆರಿಗೆ ಭಾರತದಲ್ಲಿ ಸರಕು ಮತ್ತು ಸೇವೆಗಳ ಪೂರೈಕೆಯ ಮೇಲೆ ವಿಧಿಸುವ ಪರೋಕ್ಷ ತೆರಿಗೆಯಾಗಿದೆ. ಪರೋಕ್ಷ ಏಕೆಂದರೆ ಖರೀದಿದಾರರು ಅದನ್ನು ನೇರವಾಗಿ ಸರ್ಕಾರಕ್ಕೆ ಪಾವತಿಸುವುದಿಲ್ಲ. ಪೂರೈಕೆದಾರರು ಅಂದರೆ ವ್ಯಾಪಾರಿ ಅಥವಾ ಸೇವೆ ಪೂರೈಕೆದಾರರು ಸರ್ಕಾರಕ್ಕೆ GST ಪಾವತಿಸಬೇಕು. ಮತ್ತು ನೀವು ವಸ್ತುಗಳನ್ನು ಖರೀದಿಸಿದಾಗ ಅಥವಾ ಪೂರೈಕೆದಾರರ ಸೇವೆಗಳನ್ನು ಬಳಸಿದಾಗ ಪೂರೈಕೆದಾರರು ನಿಮ್ಮಿಂದ ಖರೀದಿದಾರರಿಂದ ಮೊತ್ತವನ್ನು ಮರುಪಡೆಯುತ್ತಾರೆ. GSTಯನ್ನು ಸಾಮಾನ್ಯವಾಗಿ ನೀವು ಖರೀದಿಸುವ ವಸ್ತು ಅಥವಾ ಸೇವೆಯ ಬೆಲೆಗೆ ಸೇರಿಸಲಾಗುತ್ತದೆ. ಯಾರು GST ಪಾವತಿಸಬೇಕು? ಎಲ್ಲ ಪೂರೈಕೆದಾರರು ಅಧಿಸೂಚಿತ ದರಗಳಲ್ಲಿ GST ಪಾವತಿಸಬೇಕಾಗುತ್ತದೆ. ಆದಾಗ್ಯೂ ಕೆಲವು ವಿನಾಯಿತಿಗಳಿವೆ. ನೀವು GST ಪಾವತಿಸಬೇಕಿಲ್ಲದ ವಿಶೇಷ ಸಂದರ್ಭಗಳನ್ನು ನೋಡೋಣ. ಮೊದಲನೆಯದು, ವಿನಾಯಿತಿ ಪಡೆದ ಉತ್ಪನ್ನ ಅಥವಾ ಸೇವೆಯನ್ನು ಪೂರೈಸುವ ಪೂರೈಕೆದಾರರು GST ಪಾವತಿಸುವ ಅಗತ್ಯವಿಲ್ಲ. ಉದಾಹರಣೆಗೆ, ನೀವು ತಾಜಾ ಹಣ್ಣುಗಳು ಮತ್ತು ತರಕಾರಿಗಳ ಪೂರೈಕೆದಾರರಾಗಿದ್ದರೆ ನಿಮ್ಮ ಮಾರಾಟದ ಮೇಲೆ ನೀವು GST ಪಾವತಿಸಬೇಕಾಗಿಲ್ಲ, ಏಕೆಂದರೆ ತಾಜಾ ಹಣ್ಣುಗಳು ಮತ್ತು ತರಕಾರಿಗಳಿಗೆ ಭಾರತದಲ್ಲಿ GSTಯಿಂದ ವಿನಾಯಿತಿ ನೀಡಲಾಗಿದೆ. ಎರಡನೆಯದಾಗಿ, ವಾರ್ಷಿಕ ವಹಿವಾಟು ನಿಗದಿತ ವಾರ್ಷಿಕ ಮಿತಿಗಿಂತ ಕಡಿಮೆ ಇರುವ ಪೂರೈಕೆದಾರರಿಗೂ ಸಹ ಈ ತೆರಿಗೆಯಿಂದ ವಿನಾಯಿತಿ ಇದೆ. ಭಾರತದಲ್ಲಿ GST ಕಾನೂನು ರು 40 ಲಕ್ಷಕ್ಕಿಂತ ಕಡಿಮೆ ವಾರ್ಷಿಕ ವಹಿವಾಟು ಹೊಂದಿರುವ ಸಣ್ಣ ವ್ಯಾಪಾರಗಳಿಗೆ ಮತ್ತು ಈಶಾನ್ಯ ರಾಜ್ಯಗಳಲ್ಲಿ ರು 20 ಲಕ್ಷಗಳಿಗೆ ವಿನಾಯಿತಿ ನೀಡುತ್ತದೆ. ನೀವು ಸಣ್ಣ ಕರಕುಶಲ ವ್ಯಾಪಾರವನ್ನು ನಡೆಸುತ್ತಿದ್ದರೆ ಮತ್ತು ನಿಮ್ಮ ವಾರ್ಷಿಕ ವಹಿವಾಟು ರು 39 ಲಕ್ಷಗಳಾಗಿದ್ದರೆ ನೀವು ಮಿತಿಗಿಂತ ಕೆಳಗಿರುತ್ತೀರಿ ಮತ್ತು ನಿಮಗೆ GST ಪಾವತಿಯಿಂದ ವಿನಾಯಿತಿ ನೀಡಲಾಗುತ್ತದೆ. ಕೆಲವು ಸೇವೆಗಳ ಪೂರೈಕೆದಾರರಿಗೆ ಅವರು ECO ಎಂದು ಕರೆಯಲ್ಪಡುವ Ecommerce ಆಪರೇಟರ್ ಮೂಲಕ ಆ ಸೇವೆಗಳನ್ನು ಪೂರೈಸಿದಾಗ ECO ತಾನೇ ಪೂರೈಕೆದಾರರು ಎಂಬಂತೆ GSTಯನ್ನು ಸ್ವತಃ ಪಾವತಿಸಬೇಕಾಗುತ್ತದೆ. ಇದು CGST ಕಾಯ್ದೆಯ ಸೆಕ್ಷನ್ 9(5) ಸೂಚಿಸಲಾದ ಸೇವೆಗಳಿಗೆ ಮಾತ್ರ ಅನ್ವಯಿಸುತ್ತದೆ. ಇವುಗಳೆಂದರೆ ರೆಸ್ಟೋರೆಂಟ್ ಸೇವೆಗಳು, ಪ್ರಯಾಣಿಕರ ಸಾರಿಗೆಗಾಗಿ ಮೋಟಾರು ವಾಹನ ಬುಕಿಂಗ್, ವಸತಿ ಸೇವೆಗಳು ಮತ್ತು ಮನೆಗೆಲಸದ ಸೇವೆಗಳಂತಹ ಸೇವೆಗಳಾಗಿದೆ. ಈ ಸಂದರ್ಭಗಳಲ್ಲಿ ECO GSTಯನ್ನು ಪಾವತಿಸುತ್ತದೆಯೇ ಹೊರತು ಪೂರೈಕೆದಾರರಲ್ಲ. ಉದಾಹರಣೆಗೆ, ಟ್ಯಾಕ್ಸಿ ಚಾಲಕ ಟ್ಯಾಕ್ಸಿ ಅಗ್ರಿಗೇಟರ್ ಅಪ್ಲಿಕೇಶನ್ ಮೂಲಕ ಪ್ರಯಾಣಿಕರ ಸಾರಿಗೆ ಸೇವೆಗಳನ್ನು ಒದಗಿಸಿದರೆ ಟ್ಯಾಕ್ಸಿ ಅಪ್ಲಿಕೇಶನ್ GST ಪಾವತಿಸಬೇಕಾಗುತ್ತದೆಯೇ ಹೊರತು ಚಾಲಕರಲ್ಲ.
ನೀವು GST ನೋಂದಣಿಯನ್ನು ಪಡೆಯಬೇಕೇ ಎಂದು ಲೆಕ್ಕಾಚಾರ ಮಾಡುವುದು ಮುಂದಿನ ಹಂತವಾಗಿದೆ. ಹಾಗಾದರೆ ಯಾರು GST ನೋಂದಣಿಯನ್ನು ಪಡೆಯಬೇಕು? ನಿಗದಿತ ವಾರ್ಷಿಕ ವಹಿವಾಟು ಮಿತಿಯನ್ನ ಮೀರಿದ ವ್ಯಾಪಾರಗಳು GSTಗಾಗಿ ನೋಂದಾಯಿಸಿಕೊಳ್ಳಬೇಕು. ಇದು ರಾಜ್ಯದ ವರ್ಗವನ್ನು ಅವಲಂಬಿಸಿರುತ್ತದೆ. Ecommerce ಆಪರೇಟರ್ಗಳು, ಖರೀದಿದಾರ ಅಪ್ಲಿಕೇಶನ್ಗಳು ಮತ್ತು ಮಾರಾಟಗಾರರ ಅಪ್ಲಿಕೇಶನ್ಗಳು ಸೇರಿದಂತೆ ಅವರು GST ಮತ್ತು TCS ಮೂಲದಲ್ಲಿ ತೆರಿಗೆ ಸಂಗ್ರಹಣೆ ನೋಂದಣಿಗಳನ್ನು ಪಡೆಯಬೇಕಾಗುತ್ತದೆ. ಅಂತಾರಾಜ್ಯ ಪೂರೈಕೆಯಲ್ಲಿ ತೊಡಗಿರುವ ಪೂರೈಕೆದಾರರು ಸಹ GSTಗೆ ನೋಂದಾಯಿಸಿಕೊಳ್ಳಬೇಕು. ECO ಮೂಲಕ ಮಾರಾಟ ಮಾಡುವ ಪೂರೈಕೆದಾರರು ಸಹ GST ನೋಂದಣಿಯನ್ನು ಪಡೆಯಬೇಕಾಗಿದ್ದರೂ ಇದಕ್ಕೆ ಕೆಲವು ಅಪವಾದಗಳಿವೆ. ಕೆಲವು ಪೂರೈಕೆದಾರರು ECO ಮೂಲಕ ಮಾರಾಟ ಮಾಡಿದರೂ GSTಗಾಗಿ ನೋಂದಾಯಿಸಬೇಕಾಗಿಲ್ಲ ಮತ್ತು ಇಲ್ಲಿ ಭಾರತ ಸರ್ಕಾರವು ಉಲ್ಲೇಖಿಸಿದ ವಿಶೇಷ ಕಾರಣಗಳಿರುತ್ತವೆ. ಕೃಷಿ ಉತ್ಪನ್ನಗಳನ್ನು ಮಾರಾಟ ಮಾಡುವ ರೈತರು ಅಥವಾ ಹಣ್ಣುಗಳು ಮತ್ತು ತರಕಾರಿಗಳನ್ನು ಮಾರಾಟ ಮಾಡುವ ತರಕಾರಿ ವ್ಯಾಪಾರಿಗಳಂತಹ GSTಯಿಂದ ಸಂಪೂರ್ಣವಾಗಿ ವಿನಾಯಿತಿ ಪಡೆದ ಉತ್ಪನ್ನಗಳ ಪೂರೈಕೆದಾರರನ್ನು ಇದು ಒಳಗೊಂಡಿದೆ. ಸರಕು ಪೂರೈಕೆದಾರರ ವಹಿವಾಟು ಮಿತಿ ಮಿತಿಗಿಂತ ಕೆಳಗಿರುತ್ತದೆ ಮತ್ತು ರಾಜ್ಯದೊಳಗಿನ ಪೂರೈಕೆಗಳನ್ನು ಮಾತ್ರ ಮಾಡುವವರಿಗೆ ಈ ಅವಶ್ಯಕತೆಯಿಂದ ವಿನಾಯಿತಿ ಇದೆ. ಉದಾಹರಣೆಗೆ, ಇವುಗಳು ತಮ್ಮ ನೆರೆಹೊರೆಯಲ್ಲಿರುವ ಗ್ರಾಹಕರಿಗೆ ಮಾತ್ರ ಮಾರಾಟ ಮಾಡುವ ಸಣ್ಣ ಕಿರಾಣ ಮಳಿಗೆಗಳಾಗಿವೆ. ಅಲ್ಲದೆ ಸೆಕ್ಷನ್ 9(5) ಸೂಚಿಸಲಾದ ಸೇವೆಗಳನ್ನು ಒದಗಿಸುವ ಯಾವುದೇ ಪೂರೈಕೆದಾರರು ಸಹ GST ನೋಂದಣಿಯಿಂದ ವಿನಾಯಿತಿ ಪಡೆಯುತ್ತಾರೆ. GSTಗಾಗಿ ಯಾರು ನೋಂದಾಯಿಸಿಕೊಳ್ಳಬೇಕು ಎಂಬುದನ್ನು ನಾವು ಈಗ ಕವರ್ ಮಾಡಿದ್ದೇವೆ. ನೀವು ಎಲ್ಲಿ ನೋಂದಾಯಿಸಿಕೊಳ್ಳಬೇಕು ಎಂಬುದನ್ನು ಕಂಡುಹಿಡಿಯುವುದು ನಮ್ಮ ಮುಂದಿನ ಹಂತವಾಗಿದೆ. ಪೂರೈಕೆದಾರರು ಇರುವ ಪ್ರತಿ ರಾಜ್ಯದಲ್ಲಿ ನೋಂದಣಿಯನ್ನು ಮಾಡಬೇಕು. ಉದಾಹರಣೆಗೆ, ರಾಜಸ್ಥಾನ ಮತ್ತು ಒಡಿಶಾದಲ್ಲಿರುವ ಬರ್ಗರ್ ಚೈನ್ ಎರಡೂ ರಾಜ್ಯಗಳಲ್ಲಿ ನೋಂದಾಯಿಸಿಕೊಳ್ಳಬೇಕಾಗುತ್ತದೆ. ಇದೇ ರೀತಿ ತಮ್ಮ ಪೂರೈಕೆದಾರರು ಇರುವ ಪ್ರತಿ ರಾಜ್ಯದಲ್ಲಿ ECO TCS ನೋಂದಣಿಯನ್ನು ಪಡೆದುಕೊಳ್ಳಬೇಕು. ECOನ ಪ್ರಧಾನ ಕಚೇರಿಯು ಬೇರೆ ರಾಜ್ಯದಲ್ಲಿದ್ದರೂ ಸಹ ಇದು ಅನ್ವಯಿಸುತ್ತದೆ. ಉದಾಹರಣೆಗೆ, ಆನ್ಲೈನ್ ಪುಸ್ತಕ ಮಾರುಕಟ್ಟೆಯು ದೆಹಲಿಯಲ್ಲಿ ತನ್ನ ಪ್ರಧಾನ ಕಚೇರಿಯನ್ನು ಹೊಂದಿದ್ದರೆ ಮತ್ತು ಅದರ ಪೂರೈಕೆದಾರರು ಅಂದರೆ ಪುಸ್ತಕ ಮಾರಾಟಗಾರರು ಮಹಾರಾಷ್ಟ್ರ ಮತ್ತು ಪಶ್ಚಿಮ ಬಂಗಾಳದಲ್ಲಿದ್ದರೆ, ನಂತರ ಮಹಾರಾಷ್ಟ್ರ ಮತ್ತು ಪಶ್ಚಿಮ ಬಂಗಾಳ ಎರಡಕ್ಕೂ TCS ನೋಂದಣಿಯನ್ನು ಮಾಡಬೇಕಾಗುತ್ತದೆ. GST ಎಂದರೇನು, ಅದನ್ನು ಯಾರು ಮತ್ತು ಎಲ್ಲಿ ನೋಂದಾಯಿಸಿಕೊಳ್ಳಬೇಕು ಎಂಬುದನ್ನು ನಾವು ಕಲಿತಿದ್ದೇವೆ. ಈ GST ಕಾನೂನಿನ ಅಡಿಯಲ್ಲಿ ನಿಮ್ಮ ಜವಾಬ್ದಾರಿಗಳೇನು ನೋಡೋಣ. GSTಯ ಸಂಗ್ರಹಣೆ ಮತ್ತು ನಿರ್ವಹಣೆಯಲ್ಲಿ Ecommerce ಆಪರೇಟರ್ಗಳು ಪ್ರಮುಖ ಪಾತ್ರ ವಹಿಸುತ್ತಾರೆ. ನಿರ್ದಿಷ್ಟ ಸಂದರ್ಭಗಳನ್ನು ಹೊರತುಪಡಿಸಿ Ecommerce ಆಪರೇಟರ್ ಆಗಸ್ಟ್ 2024ರ ವೇಳೆಗೆ ತೆರಿಗೆಗೆ ಒಳಪಡುವ ಪೂರೈಕೆಯ 0.5% ಅಧಿಸೂಚಿತ ದರದಲ್ಲಿ ಮೂಲದಲ್ಲಿ ಸಂಗ್ರಹಿಸಿದ ತೆರಿಗೆ TCS ಸಂಗ್ರಹಿಸಿ ಸರ್ಕಾರಕ್ಕೆ ಠೇವಣಿ ಮಾಡಬೇಕಾಗುತ್ತದೆ. ನಂತರ ಪೂರೈಕೆದಾರರು ತನ್ನ GST ಹೊಣೆಗಾರಿಕೆಯ ಉಳಿದ ಭಾಗವನ್ನು ನೇರವಾಗಿ ಸರ್ಕಾರಕ್ಕೆ ಪಾವತಿಸಬೇಕು. ONDC ನೆಟ್ವರ್ಕ್ನಲ್ಲಿ ನಾವು ಈಗ ಎರಡು ವಿಭಿನ್ನ ಸಾಧ್ಯತೆಗಳನ್ನು ಪರಿಗಣಿಸಬೇಕು.
ಮೊದಲನೆಯದಾಗಿ, ಮಾರಾಟಗಾರರ ಅಪ್ಲಿಕೇಶನ್ ಮಾರ್ಕೆಟ್ ಪ್ಲೇಸ್ ಮಾರಾಟಗಾರರ ಅಪ್ಲಿಕೇಶನ್ನಂತೆ ಕಾರ್ಯನಿರ್ವಹಿಸಿದಾಗ TCS ಅನ್ನು ಕಡಿತಗೊಳಿಸಲು ಮಾರಾಟಗಾರರ ಅಪ್ಲಿಕೇಶನ್ ಜವಾಬ್ದಾರನಾಗಿರುತ್ತಾನೆ ಮತ್ತು ಮಾರಾಟಗಾರನು GST ಪಾವತಿಸಲು ಜವಾಬ್ದಾರಿ ಹೊಂದಿರುತ್ತಾರೆ. ಎರಡನೆಯದಾಗಿ, ಮಾರಾಟಗಾರರ ಅಪ್ಲಿಕೇಶನ್ ದಾಸ್ತಾನು ಮಾರಾಟಗಾರರ ಅಪ್ಲಿಕೇಶನ್ ಆಗಿರುವಾಗ ಪಾತ್ರಗಳು ಬದಲಾಗುತ್ತವೆ. ಈ ಸಂದರ್ಭದಲ್ಲಿ ಖರೀದಿದಾರ ಅಪ್ಲಿಕೇಶನ್ TCS ಕಡಿತಗೊಳಿಸುತ್ತಿದ್ದು, ಮಾರಾಟಗಾರರ ಅಪ್ಲಿಕೇಶನ್ ಇದು ಮಾರಾಟಗಾರನಾಗಿಯೂ ಕಾರ್ಯನಿರ್ವಹಿಸುತ್ತದೆ, GST ಪಾವತಿಸುವ ಜವಾಬ್ದಾರಿಯನ್ನು ಪೂರೈಸುತ್ತದೆ. ರೆಸ್ಟೋರೆಂಟ್ ಸೇವೆಗಳು, ಆನ್ಲೈನ್ ರೈಡ್ ಹೇಲಿಂಗ್ ಮತ್ತು ವಸತಿ ಸೇವೆಗಳನ್ನು ಒಳಗೊಂಡಿರುವ ವಿಭಾಗ 9(5) ಸೂಚಿಸಲಾದ ಸೇವೆಗಳ ಪೂರೈಕೆಯ ಸಂದರ್ಭದಲ್ಲಿ ಇದು ಬೇರೆಯಾಗಿರುತ್ತದೆ. ಇಲ್ಲಿ Ecommerce ಆಪರೇಟರ್ ಸಂಪೂರ್ಣ GST ಮೊತ್ತವನ್ನು ಪಾವತಿಸಬೇಕು, ಅಂದರೆ ಅತ್ಯವಶ್ಯಕವಾಗಿ ಪೂರೈಕೆದಾರರ ಪಾತ್ರವನ್ನು ನಿರ್ವಹಿಸಬೇಕು. ಪರಿಣಾಮವಾಗಿ ಯಾವುದೇ TCS ಅನ್ನು ಸಂಗ್ರಹಿಸಲಾಗುವುದಿಲ್ಲ ಮತ್ತು ಪೂರೈಕೆದಾರರು GSTಯನ್ನು ಪ್ರತ್ಯೇಕವಾಗಿ ಪಾವತಿಸಬೇಕಿಲ್ಲ. ಆದ್ದರಿಂದ ONDCಯ ಸಂದರ್ಭದಲ್ಲಿ ಮಾರಾಟಗಾರರ ಅಪ್ಲಿಕೇಶನ್ ಸಹ ಸೇವಾ ಪೂರೈಕೆದಾರರಾಗಿದ್ದಾಗ, ಉದಾಹರಣೆಗೆ ರೆಸ್ಟೋರೆಂಟ್ ಅಥವಾ ಟ್ಯಾಕ್ಸಿ ಫ್ಲೀಟ್ ಮಾಲೀಕರು, ಖರೀದಿದಾರ ಅಪ್ಲಿಕೇಶನ್ GST ಪಾವತಿಸಲು ಬದ್ಧವಾಗಿರುತ್ತದೆ. ಮಾರಾಟಗಾರರ ಅಪ್ಲಿಕೇಶನ್ ಒಂದು ಸಂಗ್ರಾಹಕ, ಅಂದರೆ ಸೇವಾ ಪೂರೈಕೆದಾರರಲ್ಲ. ಅದು ಮಾರುಕಟ್ಟೆಯ ಮಾರಾಟಗಾರರ ಅಪ್ಲಿಕೇಶನ್ ಆಗಿದ್ದರೆ ಮಾರಾಟಗಾರರ ಅಪ್ಲಿಕೇಶನ್ GSTಯನ್ನು ಪಾವತಿಸಬೇಕಾಗುತ್ತದೆ. ಈ ಜವಾಬ್ದಾರಿಗಳ ಹೊರತಾಗಿ ಕೇಂದ್ರೀಯ ಪರೋಕ್ಷ ತೆರಿಗೆಗಳು ಮತ್ತು ಕಸ್ಟಮ್ಸ್ CBICಯಿಂದ ಸೂಚಿಸಿದಂತೆ ಸೂಕ್ತವಾದ ರಿಟರ್ನ್ಸ್ ಮತ್ತು ಫಾರ್ಮ್ಗಳನ್ನು ಸಲ್ಲಿಸಲು ECOಗಳು ಕಡ್ಡಾಯವಾಗಿರುತ್ತದೆ. ರಿಟರ್ನ್ಸ್ ಸಲ್ಲಿಸುವ ಈ ಬಾಧ್ಯತೆಯು ಪೂರೈಕೆದಾರರಿಗೂ ವಿಸ್ತರಿಸುತ್ತದೆ. ನೋಂದಾಯಿಸದ ಪೂರೈಕೆದಾರರನ್ನು ಹೊಂದಿರುವ ECOಗಳು ಅಂತಹ ಪೂರೈಕೆದಾರರು ಮಾನ್ಯವಾದ ದಾಖಲಾತಿ ಸಂಖ್ಯೆಯನ್ನು ಹೊಂದಿದ್ದಾರೆ ಅಂತ ಖಚಿತಪಡಿಸಿಕೊಳ್ಳುವ ಜವಾಬ್ದಾರಿಯನ್ನು ಹೊಂದಿರುತ್ತಾರೆ. ಪೂರೈಕೆದಾರರು ವಹಿವಾಟು ಮಿತಿಯನ್ನು ದಾಟಿದರೆ ಅಥವಾ ರಾಜ್ಯದ ಗಡಿಗಳಲ್ಲಿ ಪೂರೈಕೆ ಮಾಡಲು ಪ್ರಾರಂಭಿಸಿದರೆ ಪೂರೈಕೆದಾರರು GST ನೋಂದಣಿ ಸಂಖ್ಯೆಯನ್ನು ಪಡೆಯುತ್ತಾರೆ ಎಂದು ECO ಖಚಿತಪಡಿಸಿಕೊಳ್ಳಬೇಕು. Ecommerce ಕ್ಷೇತ್ರದಲ್ಲಿ GST ಅನುಸರಣೆಯನ್ನ ಕಾಪಾಡಿಕೊಳ್ಳಲು ಈ ಜವಾಬ್ದಾರಿಗಳನ್ನು ಅರ್ಥ ಮಾಡಿಕೊಳ್ಳಬೇಕು. ಈ ತತ್ವಗಳ ಸಂಪೂರ್ಣ ಗ್ರಹಿಕೆಯಿಂದ ECOಗಳು ಮತ್ತು ಪೂರೈಕೆದಾರರು ತಮ್ಮ GST ಬಾಧ್ಯತೆಗಳನ್ನು ಹೆಚ್ಚಿನ ವಿಶ್ವಾಸ ಮತ್ತು ನಿಖರತೆಯಿಂದ ನ್ಯಾವಿಗೇಟ್ ಮಾಡಬಹುದು. ಈ ಅಂತಿಮ ಟಿಪ್ಪಣಿಯೊಂದಿಗೆ ನಾವು GST ಮತ್ತು ಅದಕ್ಕೆ ಸಂಬಂಧಿಸಿದ ನಿಯಮಗಳು ಮತ್ತು ಜವಾಬ್ದಾರಿಗಳ ಬಗ್ಗೆ ಸಾಕಷ್ಟು ಕಲಿತಿದ್ದೇವೆ. ನಮ್ಮ ಸ್ಮರಣೆಯನ್ನ ಸಂಕ್ಷಿಪ್ತಗೊಳಿಸೋಣ ಮತ್ತು ರಿಫ್ರೆಶ್ ಮಾಡೋಣ. ಈ ವಿಡಿಯೋದಲ್ಲಿ ನಾವು ಕಲಿತಿದ್ದೇವೆ GST ಎಂದರೇನು ಮತ್ತು ಅದು ಯಾರಿಗೆ ಅನ್ವಯಿಸುತ್ತದೆ, ಯಾರು GSTಗೆ ನೋಂದಾಯಿಸಿಕೊಳ್ಳಬೇಕು ಮತ್ತು ಎಲ್ಲಿ, GST ನೋಂದಣಿಯಿಂದ ಯಾರು ವಿನಾಯಿತಿ ಪಡೆದಿದ್ದಾರೆ, GST ಕಾನೂನುಗಳ ಅಡಿಯಲ್ಲಿ ಇ-ಕಾಮ್ ಆಪರೇಟರ್ಗಳ ಜವಾಬ್ದಾರಿಗಳು, ONDC ನೆಟ್ವರ್ಕ್ನ ಸಂದರ್ಭದಲ್ಲಿ GST section 9(5) ಅಡಿಯಲ್ಲಿ ಸೇವೆಗಳ ಸಂದರ್ಭದಲ್ಲಿ GST ಮತ್ತು Ecommerce ಆಪರೇಟರ್ಗಳ ಹೆಚ್ಚುವರಿ ಜವಾಬ್ದಾರಿ. GST ಅನುಸರಣೆಯನ್ನು ಅರ್ಥ ಮಾಡಿಕೊಳ್ಳುವುದು ಸುಗಮ ಕಾರ್ಯಾಚರಣೆ ಮತ್ತು ಯಾವುದೇ ವ್ಯವಹಾರದಲ್ಲಿ ಕಾನೂನು ಅನುಸರಣೆಗೆ ನಿರ್ಣಾಯಕವಾಗಿದೆ, ವಿಶೇಷವಾಗಿ Ecommerce ಆಪರೇಟರ್ಗಳಿಗೆ. ಈ ಹೊಸ ಮಾಹಿತಿಯೊಂದಿಗೆ ನೀವು ಈಗ GST ಅನುಸರಣೆಯ ಸಂಕೀರ್ಣತೆಗಳನ್ನು ಅರ್ಥ ಮಾಡಿಕೊಳ್ಳಬಹುದು ಮತ್ತು ಸುಗಮ ವ್ಯಾಪಾರವನ್ನು ಖಚಿತಪಡಿಸಿಕೊಳ್ಳಲು ಕಾನೂನಿಗೆ ಅನುಗುಣವಾಗಿಯೇ ಇರಬಹುದು. ಇದರೊಂದಿಗೆ ನಾವು ಈ ಸೆಷನ್ ಅನ್ನು ಪೂರ್ಣಗೊಳಿಸುತ್ತೇವೆ ಮತ್ತು ನಿಮ್ಮ ವ್ಯಾಪಾರವನ್ನು ಬೆಳೆಸಲು ಅಗತ್ಯವಿರುವ ಎಲ್ಲಾ ಸಲಹೆಗಳನ್ನು ಇದು ಹೊಂದಿದೆ ಅಂತ ಭಾವಿಸ್ತೇವೆ.